Hi friends, welcome to my channel. ನನ್ನ ಜೊತೆ ನಿನ್ನ ಕತೆ ಸೀರಿಯಲ್ನಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಜೀಪ್ನಲ್ಲಿ ಅಜಿತ್ ಬರ್ತಾನೆ. ಜಿ ಹಾಗೆ ಅವ್ರ ಹೆಂಡತಿ ಭೂಮಿಕನೂ ಬರ್ತಾರೆ. ಅವರಿಂದ ಸುಮಾರು ಜನ ಬರೋದು ನೋಡಿ ಮನೆಯವರು ಗಾಬರಿಯಾಗಿ ಅವ್ರ ತಂಗಿ ಅಜ್ಜಿ ಬಾಯಿಲಿ ಅಂತ ಹೇಳಿ ಕರೀತಾರೆ. ಬಂದು ನೋಡಿದಾಗ ನೋಡಿದ್ರೆ ಇಷ್ಟು ಜನ, ಇದೇನೋ ಇಷ್ಟು ಜನನ ಕರ್ಕೊಂಬಂದಿದ್ಯಾ ಅಂತ ಕೇಳಿದಾಗ ಅಜ್ಜಿ ಇವರೆಲ್ಲ ವಾತ್ಸಲ್ಯ ಕಾಲೋನಿಲಿರೋದು ಇವರು, ಅಜ್ಜಿ ಇವತ್ತು ಇವ್ರು ಇಲ್ಲೇ ಇರ್ತಾರೆ ಅಂತ ಹೇಳಿದಾಗ, ಇದ್ಯಾಕೋ ಇಷ್ಟು ಜನನ ಕರ್ಕೊಂಬಂದಿದ್ಯಾ, ಯಾಕೆ ಇವ್ರಿಗೆ ಇರೋಕ್ಕೆ ಮನೆ ಇಲ್ವಾ ಅಂತ ಕೇಳಿದಾಗ, ಇವ್ರ ಮನೆಯನ್ನು ದೊಡ್ಡ ಕುಲದವರು ಕುಳದವರು ಒಬ್ಬರು ಇವ್ರನ್ನೆಲ್ಲ ಎದುರಿಸ್ಬಿಟ್ಟು ಮನೆಯನ್ನು ಕಿತ್ಕೊಬೇಕು ಅಂತ ಹೇಳಿ ನೋಡ್ತಾಯಿದ್ರು. ಹಾಗಾಗಿ ನಾನು ಅವ್ರನ್ನ ಇಲ್ಲಿಗೆ ಕರ್ಕೊಂಬಂದಿದ್ದೀನಿ, ದಯವಿಟ್ಟು ಇರೋಕ್ಕೆ ಇವತ್ತು ಇವರಿಗೆ ಇರೋಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿ ಕೇಳಿದಾಗ ಈ ಕಡೆ ಕೋಪದಿಂದ ಒಳಗಡೆ ಹೋಗ್ತಾರೆ ಮನೆಯವರು. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಅಜಿತ್ ಮಾತು ಕೇಳಿ ಅವರಿಗೆಲ್ಲ ಇರೋಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಹಾಗೆ ಅವ್ರ ವಿರುದ್ಧ ಎಲ್ಲ ಅಜಿತ್ ಹೋರಾಡಿ ಅವ್ರ ಮನೆಗಳನ್ನೆಲ್ಲ ಅವರಿಗೆ ಕೊಡಿಸ್ತಾನ ಹೇಗೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.